ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸರ್ಟಿಫೈಡ್ ಆಸ್ಟ್ರಾಲಜರ್ ಹಾಗೆ ಲೈಫ್ ಎಕ್ಸಲೆನ್ಸ್ ರಿಸರ್ಚ್ ಫೌಂಡೇಶನ್ನ ಆಸ್ಟ್ರಾಲಜಿ ಟ್ರೈನರ್. ಇನ್ನು ಇವತ್ತಿನ ವಿಚಾರಕ್ಕೆ ಬರೋದಾದರೆ, ನಾವು ನಾಳೆ ದಿನ ಕಡೆಯ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ಆಗಿರ್ಬೋದು ಅಥವಾ ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತಿದ್ದೀವಿ. ಹಾಗೆ ನಾಳೆ ದಿನ ಬಹಳ ವಿಶೇಷ ಅಂತಂದರೆ ನಾಳೆ ಕಾಲಾಷ್ಟಮಿ ಕೂಡ ಇದೆ, ಅಂದರೆ ಕಾಲಭೈರವಾಷ್ಟಮಿ ಕೂಡ ಇದೆ. ಹಾಗಾಗಿ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಯಾರೆಲ್ಲ ವರಮಹಾಲಕ್ಷ್ಮಿ ಆಚರಣೆಯನ್ನು ಮಾಡ್ತೀರಾ ಅಥವಾ varamahalakshmi ವ್ರತದ ಆಚರಣೆ ಆಗಿರಲಿ ಅಥವಾ ಲಕ್ಷ್ಮೀ ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ಮಾಡೋರಾಗಿದ್ದರೆ ತಪ್ಪದೆ ನಾಳೆ ದಿನ ನಾನೀಗ ಹೇಳುವಂಥ ರೀತಿಯಲ್ಲಿ ಸರಳವಾಗಿ ಒಂದು ಆಚರಣೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ನೀವು ಲಕ್ಷ್ಮಿಯ ಅನುಗ್ರಹ ಸಂಪೂರ್ಣವಾಗಿ ಪಡೆದುಕೊಳ್ಬಹುದು. ಯಾವ ರೀತಿ ಮತ್ತು ಯಾವ ಪೂಜೆ ಆಗಿರಲಿ ಅಥವಾ ಯಾವ ಮಂತ್ರವನ್ನು ಹೇಳಬೇಕಾಗತ್ತೆ, ಯಾವ ರೀತಿಯ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಈ ಎಲ್ಲ ಮಾಹಿತಿಯನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ varamahalakshmi ವ್ರತದ ಆಚರಣೆಯನ್ನು ಮಾಡ್ತೀರಾ ಅಂತನ್ನೋರು ಸರಳವಾಗಿ ಮಾಡುವಂಥ ತಂತ್ರ ಪರಿಹಾರವನ್ನು ಕೂಡ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಕೇವಲ ಅದರ ಒಂದು ಸೇವಾ ಶುಲ್ಕ ಬಂದು 101 ರೂಪಾಯಿ ಇರುತ್ತೆ ಅಷ್ಟೇ. ಹಾಗಾಗಿ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬದಂದು ಅದರಲ್ಲೂ ಯಾವ ಒಂದು ಶುಭ ಸಮಯದಲ್ಲಿ ಹಾಗೆ ಯಾವೆಲ್ಲ ವಸ್ತುಗಳನ್ನು ಉಪಯೋಗವನ್ನು ಮಾಡಿಕೊಂಡು ತಂತ್ರ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾವ ಮಂತ್ರವನ್ನು ಹೇಳಬೇಕು, ಈ ಎಲ್ಲವನ್ನು ಕೂಡ ನಾವು ಝೂಮ್ ಆನ್ಲೈನಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದರ ಒಂದು ಸೇವಾ ಶುಲ್ಕ ಕೇವಲ 101 ರೂಪಾಯಿ ಇರುತ್ತೆ. ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ರಿಜಿಸ್ಟರ್ ಆಗಿ ಆ varamahalakshmi ವ್ರತದಂದು ನೀವು ತಪ್ಪದೇ ಈ ಒಂದು ತಂತ್ರ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಇವತ್ತಿನ ವಿಚಾರಕ್ಕೆ ಬರೋಣ. ನಾಳೆ ದಿನ ನಾವು ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ನಾವು ವರಮಹಾಲಕ್ಷ್ಮಿ ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ಹಾಗೆ ನಾಳೆ ಕಡೆಯ ಒಂದು ಶುಕ್ರವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಬೆಳಗ್ಗೆ ನಾವು ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕು. ನಿಮಗೀಗಾಗಲೇ ಎಲ್ರಿಗೂ ಕೂಡ ಗೊತ್ತು, ಸಮುದ್ರ ಮಂಥನದ ಸಮಯದಲ್ಲಿ ಕ್ಷೀರಸಾಗರದಿಂದ ಮಹಾಲಕ್ಷ್ಮಿ ಬರುವ ಮುಂಚೆ ಜ್ಯೇಷ್ಠ ಲಕ್ಷ್ಮಿ ಅಂದರೆ ಅಲಕ್ಷ್ಮಿ ಹೊರಗೆ ಬರ್ತಾಳೆ. ಇದೇ ಕಾರಣಕ್ಕೆ ಮಹಾಲಕ್ಷ್ಮಿಯ ಅಕ್ಕ ಜ್ಯೇಷ್ಠ ಲಕ್ಷ್ಮಿ ಅಂತ ಕರೀಲಾಗುತ್ತೆ. ಇನ್ನು ಬಹಳ ಜನ ಒಂದು ದಾರಿದ್ರ ಲಕ್ಷ್ಮಿ ಅಂತ ಕೂಡ ಕರೀತಾರೆ. ಆದರೆ ಖಂಡಿತವಾಗ್ಲೂ ನಾವು ಈ ಒಂದು ಜ್ಯೇಷ್ಠ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡೋದ್ರಿಂದ, ಅದರಲ್ಲೂ ವಿಶೇಷವಾಗಿ ನಾವು ವರಮಹಾಲಕ್ಷ್ಮಿ ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ಯಾವಾಗಲೂ ಕೂಡ ಜ್ಯೇಷ್ಠ ಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಲೇಬೇಕು. ಕಾರಣ ಏನು ಅಂತಂದರೆ, ಮಹಾಲಕ್ಷ್ಮಿ ಯಾವಾಗಲೂ ಕೂಡ ಪಾಸಿಟಿವಿಟಿ ಅಂತಂದರೆ ಧನಾತ್ಮಕತೆ ಎಲ್ಲಿದೆ ಅಥವಾ ಒಂದು ಪಾಸಿಟಿವ್ ಎನರ್ಜಿ ಎಲ್ಲಿದೆ ಅಲ್ಲಿ ಮಾತ್ರ ಮಹಾಲಕ್ಷ್ಮಿ ನಮಗೆ ಬರೋದು. ಹಾಗೆ ಮಹಾಲಕ್ಷ್ಮಿ ನೆಲೆಸೋದು ಕೂಡ ಅದೇ ಒಂದು ಜಾಗಗಳಲ್ಲಿ. ಹಾಗಾಗಿ ನಾವು ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿಯನ್ನು ಅಂದರೆ ಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ಜ್ಯೇಷ್ಠ ಮಹಾಲಕ್ಷ್ಮಿಯ ವ್ರತದ ಆಚರಣೆಯನ್ನು ಮಾಡಿ ಮನೆಯಲ್ಲಿರುವಂತಹ ಋಣಾತ್ಮಕ ಅಂಶಗಳನ್ನು ಹೊರಗೆ ಹಾಕುವುದರ ಮೂಲಕ ನಾವು ನಂತರದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಬೇಕಾಗತ್ತೆ. ಇದೇ ಕಾರಣಕ್ಕೆ ನಾವು ನಾಳೆ ದಿನ ಆಷಾಢ ಶುಕ್ರವಾರ, ಅದರಲ್ಲೂ ಕಡೆಯ ಶುಕ್ರವಾರ ಜೊತೆಗೆ ಕಾಲಾಷ್ಟಮಿ ಇರೋದ್ರಿಂದ ಬಹಳ ವಿಶೇಷವಾದಂಥ ದಿನ ಆಗಿರೋದ್ರಿಂದ ನಾಳೆ ದಿನ ನಾವು ಶನಿ ಹೋರ ಅಥವಾ ಬುಧ ಹೋರದಲ್ಲಿ ಜ್ಯೇಷ್ಠ ಲಕ್ಷ್ಮಿಯ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಸಮಯವೇನು ಅಂತ ನೋಡಿದಾಗ ನಾವು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಯಾವಾಗಲೂ ಕೂಡ ಶನಿ ಹೋರ ಅಥವಾ ಬುಧ ಹೋರದಲ್ಲಿ ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ಬೆಳಗ್ಗೆ 7:11 8:14ವರೆಗೂ ಕೂಡ ಬುಧ ಹೋರ ಇರುತ್ತೆ. ಈ ಒಂದು ಸಮಯದಲ್ಲಿ ನಾಳೆ ದಿನ ತಪ್ಪದೆ ಎಲ್ಲರೂ ಕೂಡ ಜ್ಯೇಷ್ಠ ಮಹಾಲಕ್ಷ್ಮಿಗೆ ಅಥವಾ ಜ್ಯೇಷ್ಠ ಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಮುಹೂರ್ತದಲ್ಲಿ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಬೆಳಗ್ಗೆನೆ 9:18 10:22ವರೆಗೂ ಕೂಡ ಇದು ಕೂಡ ಒಂದು ಶನಿ ಹೋರ ಸಿಗುತ್ತೆ ನಮಗೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಜ್ಯೇಷ್ಠ ಮಹಾಲಕ್ಷ್ಮಿ ಅಥವಾ ಜ್ಯೇಷ್ಠ ಲಕ್ಷ್ಮಿಗೆ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯವನ್ನು ನಾಶವನ್ನು ಮಾಡಿ, ಹಾಗೆ ಮನೆಯಲ್ಲಿರುವಂತಹ ಋಣಾತ್ಮಕ ತೊಂದರೆಗಳಾಗಿರ್ಬೋದು ಅಥವಾ ಋಣಾತ್ಮಕ ಅಂಶಗಳನ್ನು ಮನೆಯಿಂದ ಹೊರಗೆ ಹಾಕು ಅಂತ ಹೇಳಿ ನೀವು ಮೊದಲು ಜ್ಯೇಷ್ಠ ಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದ ನಂತರನೇ ನಿಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದು ಅಲ್ವಾ? ಯಾಕಂದರೆ ನೆಗೆಟಿವಿಟಿ ಇದ್ದಾಗ ಅಲ್ಲಿ ಪಾಸಿಟಿವಿಟಿ ಯಾವಾಗಲೂ ಕೂಡ ನಮಗೆ ಸಿಗೋಲ್ಲ. ಹಾಗಾಗಿ ಮನೆಯಲ್ಲಿ ಯಾವಾಗಲೂ ಕೂಡ ಪಾಸಿಟಿವಿಟಿ ಇದ್ದರೆ ಆಟೋಮೆಟಿಕ್ಕಾಗಿ ಲಕ್ಷ್ಮಿ ಅಥವಾ ಸಂಪತ್ತು, ಧನ ಅಂತ ಏನು ಹೇಳ್ತೀವಿ ನಾವು, ಇದೆಲ್ಲವೂ ಕೂಡ ನಮಗೆ ವೃದ್ಧಿಯಾಗುತ್ತೆ. ಹಾಗಾಗಿ ನಾಳೆ ದಿನ ನಾನು ಹೇಳಿದಂಥ ಸಮಯದಲ್ಲಿ ನೀವು ಸರಳವಾಗಿ ಜ್ಯೇಷ್ಠ ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಿದ್ರೆ ಯಾವ ರೀತಿ ಪೂಜೆಯನ್ನು ಮಾಡೋದು ಅಂತ ಕೇಳ್ಬೋದು. ನಾಳೆ ದಿನ ಯಾರು ಕಲಶ ಸ್ಥಾಪನೆಯನ್ನು ಮಾಡ್ತೀವಿ ಅಂತಂದರೆ ನೀವು ಕಲಶವನ್ನು ಮಾಡಿ ಲಕ್ಷ್ಮಿಯನ್ನು ಅಂದರೆ ಜ್ಯೇಷ್ಠ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಜ್ಯೇಷ್ಠ ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡಿ ಧೂಪ ದೀಪವನ್ನು ಮಾಡಿ ನೈವೇದ್ಯವನ್ನು ಮಾಡಿ ನೀವು ನಂತರ ಮಂತ್ರ ಪಠಣೆಯನ್ನು ಕೂಡ ಮಾಡಬಹುದು. ಅಥವಾ ನಮಗಿದು ಯಾವುದು ಕೂಡ ಸಾಧ್ಯ ಆಗಲ್ಲ ಅಂತಂದ್ರೂ ಕೂಡ ಬೆಳಗ್ಗೆ ನಾನು ಹೇಳಿದಂಥ ಒಂದು ಸಮಯದಲ್ಲಿ ಒಂದು ಮಣೆಯನ್ನು ಇಟ್ಟು ಮಣೆಯ ಮೇಲೆ ಒಂದು ರಂಗೋಲಿಯನ್ನು ಬರೆದು ನಂತರ ಅದರ ಕೆಳಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಕುಂಕುಮದಲ್ಲಿ ನಾನೀಗ ತೋರಿಸುವಂಥ ಒಂದು ರೀತಿಯಲ್ಲಿ ನೀವು ಒಂದು ನಕ್ಷೆಯನ್ನು ಅಥವಾ ಒಂದು ಚಿತ್ರವನ್ನು ಅಕ್ಕಿಯ ಮೇಲೆ ಕುಂಕುಮದಲ್ಲಿ ಬರಿಬೇಕಾಗುತ್ತೆ. ನಂತರ ಬರೆದ ನಂತರ ನೀವು ಅದರ ಮೇಲೆ ಒಂದು ತಾಮ್ರದ ಕಳಶವನ್ನು ಇಡಬೇಕು. ನೋಡಿ ಇಲ್ಲಿ. ಹಾಗಾಗಿ ಕಳಶ ಸಂಪೂರ್ಣವಾಗಿ ಪ್ಲೇನ್ ಇರಲಿ. ಆ ಒಂದು ಕಳಶದಲ್ಲಿ ನೀವು ನೀರನ್ನು ತುಂಬಿ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ವಿಶೇಷವಾಗಿ ಕೆಂಪು ಗುಲಾಬಿ ಹಾಗೆ ತುಳಸಿಯನ್ನು ಆ ಒಂದು ನೀರಿನಲ್ಲಿ ಅಂದರೆ ಕಳಶದ ನೀರಿನಲ್ಲಿ ಹಾಕಬೇಕಾಗತ್ತೆ. ನಂತರ ನೀವು ಅಕ್ಕಪಕ್ಕದಲ್ಲಿ ದೀಪಗಳನ್ನು ಮೊದಲೇ ಹಚ್ಕೊಳ್ಬೇಕು. ಹಾಗೆ ಗಣಪತಿ ಆರಾಧನೆ ಆಗಿರ್ಬೋದು, ಹಾಗೆ ಕುಲದೇವರ ಆರಾಧನೆ, ಗ್ರಾಮ ದೇವತೆ ಆರಾಧನೆ ಆಗಿರ್ಬೋದು, ಹಾಗೆ ನಿಮ್ಮ ಇಷ್ಟ ದೇವರ ಆರಾಧನೆ, ಹಾಗೆ ಗುರುಗಳ ಆರಾಧನೆಗಳನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ಜ್ಯೇಷ್ಠ ಮಹಾಲಕ್ಷ್ಮಿಗೆ ನಾನು ಹೇಳಿದಂಥ ಒಂದು ಸಮಯದಲ್ಲಿ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು. ಆ ಕಳಶವನ್ನು ಇಡುವಂಥ ಸಮಯದಲ್ಲಿ ಅಕ್ಕಪಕ್ಕದಲ್ಲಿ ದೀಪಗಳನ್ನು ಬೆಳಗಿಸಿ ನಂತರ ನೀವು ಗಣಪತಿ ಪೂಜೆಯನ್ನು ಮಾಡಿ ಅದರ ನಂತರ ನೀವು ಕಳಶ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈಗಾಗಲೇ ನಾನು ನಿಮಗೆ ಕಳಶ ಯಾವ ರೀತಿ ಸಿದ್ಧ ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಸಂಪೂರ್ಣವಾಗಿ ಪ್ಲೇನ್ ಇರುವಂಥ ಒಂದು ತಾಮ್ರದ ಕಳಶ ಅಥವಾ ಹಿತ್ತಾಳೆ ಕಳಶವನ್ನು ಕೂಡ ಇಟ್ಕೊಳ್ಬೋದು. ನಂತರ ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಕೆಂಪು ಹೂವು ಹಾಗೆ ನೀವು ತುಳಸಿಯನ್ನು ತಪ್ಪದೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಪೂಜೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ, ಹಾಗೆ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬೇಕು. ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಎಲ್ಲವನ್ನು ಕೂಡ ಹೇಳಿಕೊಂಡು ನಾನು ಆಷಾಢ ಮಾಸದ ಶುಕ್ರವಾರದಂದು ನಾನು ಜ್ಯೇಷ್ಠ ಮಹಾಲಕ್ಷ್ಮಿಯನ್ನು ಆಹ್ವಾನವನ್ನು ಮಾಡಿ ನನ್ನ ಮನೆಯಲ್ಲಿರುವಂತಹ ದಾರಿದ್ರ್ಯವೆಲ್ಲವನ್ನು ಕೂಡ ನಾಶ ಆಗಲಿ ಅಂತ ಹೇಳಿ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ, ಹಾಗೆ ಮನೆಯ ವಾತಾವರಣ ಯಾವಾಗಲೂ ಕೂಡ ಶುದ್ಧವಾಗಿರಲಿ, ಹಾಗೆ ಮನೆಯಲ್ಲಿ ಒಳ್ಳೆಯ ಒಂದು ಸಾಮರಸ್ಯ ಎಲ್ಲರಲ್ಲೂ ಬೆರೀಲಿ ಅಂತ ಹೇಳಿ ನಾವು ಮೊದಲು ಎಲ್ಲವನ್ನು ಕೂಡ ನೀನು ಕೊಡಬೇಕು. ಹಾಗೆ ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಬೇಕು, ಅಂದರೆ ಈ ದಾರಿದ್ರ್ಯ ಎಲ್ಲವನ್ನು ಕೂಡ ನಾಶವನ್ನು ಮಾಡಬೇಕು ಅಂತ ಹೇಳಿ ನಾವು ಜ್ಯೇಷ್ಠ ಮಹಾಲಕ್ಷ್ಮಿಯ ನಿನ್ನ ಆರಾಧನೆಯನ್ನು ಇವತ್ತಿನ ದಿನ ಸರಳವಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಮೊದಲು ಸಂಕಲ್ಪವನ್ನು ಈ ರೀತಿಯಲ್ಲಿ ಸರಳವಾಗಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ತುಪ್ಪದ ದೀಪವನ್ನು ಕೂಡ ಬೆಳಗಿಸ್ಬೋದು. ಹಾಗೆ ಸಾಧ್ಯ ಆದಷ್ಟು ನಾಳೆ ದಿನ ಎಳ್ಳೆಣ್ಣೆಯ ದೀಪವನ್ನು ಕೂಡ ಬೆಳಗಿಸ್ಬೇಕಾಗತ್ತೆ. ಅಂದರೆ ಜ್ಯೇಷ್ಠ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾದ್ರೆ ಎಳ್ಳೆಣ್ಣೆಯ ಉಪಯೋಗವನ್ನು ಕೂಡ ನೀವು ಮಾಡಬಹುದು. ಇದರ ನಂತರ ನೀವು ಕಲಶಕ್ಕೆ ಯಥಾಪ್ರಕಾರವಾಗಿ ಪೂಜೆಯನ್ನು ಮಾಡಬೇಕು. ಅಂದರೆ ಧೂಪ ದೀಪವನ್ನು ಮಾಡಬೇಕಾಗತ್ತೆ. ಹಾಗೆ ಜ್ಯೇಷ್ಠ ಮಹಾಲಕ್ಷ್ಮಿಯ ಮಂತ್ರವನ್ನು ಹೇಳಬೇಕಾಗತ್ತೆ. ಮೊದಲು ಗಣಪತಿಯ ಒಂದು ನಾಮಸ್ಮರಣೆಯನ್ನು ಮಾಡಿ ಓಂ ಗಂ ಗಣಪತೇ ನಮಃ ಈ ಒಂದು ಮಂತ್ರವನ್ನು 21 ಬಾರಿ ಹೇಳಬೇಕಾಗತ್ತೆ. ಇದರ ನಂತರ ನೀವು ಮಹಾವಿಷ್ಣುವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಈ ಒಂದು ಮಂತ್ರವನ್ನು 108 ಬಾರಿ ಹೇಳಬೇಕಾಗತ್ತೆ. ಯಾಕಂದರೆ ಮಹಾವಿಷ್ಣುವಿನ ಪ್ರಾರ್ಥನೆಯನ್ನು ಕೂಡ ಮಾಡಿಕೊಳ್ಬೇಕು. ಹಾಗಾಗಿ ಮಹಾವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಶ್ರೀ ಜ್ಯೇಷ್ಠಾಯೈ ನಮಃ, ಇಷ್ಟೇ ಸರಳವಾಗಿರುವಂಥ ಮಂತ್ರ. ಈ ಮಂತ್ರವನ್ನು 108 ಬಾರಿ ಹೇಳಬೇಕಾಗತ್ತೆ. ಇದರ ಜೊತೆಗೆ ನಾವು ಒಂದು ಜ್ಯೇಷ್ಠ ಮಹಾಲಕ್ಷ್ಮಿಯ ಗಾಯತ್ರಿ ಮಂತ್ರವನ್ನು ಕೂಡ ಹೇಳ್ತೀವಿ ಅಂತನ್ನೋರು ಓಂ ರಕ್ತಜ್ಯೇಷ್ಠಾಯೈ ವಿದ್ಮಹೇ ನೀಲಜ್ಯೇಷ್ಠಾಯೈ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್ ಈ ಒಂದು ಮಂತ್ರವನ್ನು ಕೂಡ 27 ಬಾರಿ ನೀವು ಹೇಳಬೇಕಾಗತ್ತೆ.
ಈ ರೀತಿಯಾಗಿ ನಾಳೆ ದಿನ ಯಾರು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡ್ತೀರಾ, ನೀವು ಈ ಎರಡು ಮಂತ್ರಗಳಲ್ಲಿ ನಿಮಗೆ ಯಾವ ಮಂತ್ರ ಸುಲಭ ಆಗುತ್ತೆ ಆ ಮಂತ್ರವನ್ನು ಹೇಳ್ಬೋದು. ಪೂಜೆ ಮತ್ತು ಧೂಪ ದೀಪ ಹಾಗೆ ಮಂತ್ರ ಎಲ್ಲ ಆದಮೇಲೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಹುಳಿಯ ಪದಾರ್ಥಗಳು, ಅದರಲ್ಲೂ ಹುಳಿ ಅನ್ನ ಆಗಿರ್ಬೋದು ಅಥವಾ ಚಿತ್ರಾನ್ನ ಅಂದರೆ ನಿಂಬೆಹಣ್ಣಿನಲ್ಲಿ ಮಾಡಿರುವಂಥ ಚಿತ್ರಾನ್ನ ಆಗಿರ್ಬೋದು, ಹಾಗೆ ನಿಂಬೆಹಣ್ಣಿನ ಪಾನಕ ಆಗಿರ್ಬೋದು, ನೀವು ದೇವಿಗೆ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಜ್ಯೇಷ್ಠ ಲಕ್ಷ್ಮಿ ಯಾವಾಗಲೂ ಕೂಡ ಹುಳಿಯ ಮತ್ತು ಉಪ್ಪು ಖಾರ ಈ ರೀತಿ ಪದಾರ್ಥಗಳನ್ನು ಇಷ್ಟಪಡೋದು. ಇನ್ನು ಮಹಾಲಕ್ಷ್ಮಿ ತುಪ್ಪ ಹಾಗೆ ಸಿಹಿ ಮತ್ತು ಹಾಲು ಈ ರೀತಿಯ ಒಂದು ನೈವೇದ್ಯಗಳನ್ನು ಇಷ್ಟಪಡೋದು. ಹಾಗಾಗಿ ನಾವು ಜ್ಯೇಷ್ಠ ಲಕ್ಷ್ಮಿಗೆ ಅಂತ ಪೂಜೆ ಮಾಡ್ತಿರೋದ್ರಿಂದ ಇಲ್ಲಿ ಹುಳಿ ಉಪ್ಪು ಅಂದರೆ ಹುಳಿಯನ್ನು, ಚಿತ್ರಾನ್ನ ಅಥವಾ ನಿಂಬೆಹಣ್ಣಿನ ಪಾನಕ ಈ ರೀತಿಯ ಒಂದು ಪದಾರ್ಥಗಳನ್ನೇ ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ನಂತರ ಧೂಪ ದೀಪ ಎಲ್ಲ ಆಯಿತು, ಮಂತ್ರ ಎಲ್ಲವನ್ನು ಕೂಡ ಹೇಳಿದಾಯಿತು. ಇನ್ನು ನೈವೇದ್ಯವನ್ನು ಮಾಡಿದ ನಂತರ ನೀವು ದೇವಿಗೆ ಮಡಿಲನ್ನು ತುಂಬಬೇಕು, ಅಂದರೆ ಉಡಿಯನ್ನು ತುಂಬೋದಿರುತ್ತೆ. ಒಂದು ತಟ್ಟೆಯಲ್ಲಿ ಮೊದಲು ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಿ, ನಂತರ ಒಂದು ಬ್ಲೌಸ್ ಪೀಸು ಕೂಡ ಅಷ್ಟೇ, ಅಂದರೆ ರವಿಕೆ ಬಟ್ಟೆ ಅಂತ ಏನು ಹೇಳ್ತೀವಿ, ರವಿಕೆ ಬಟ್ಟೆ ಕೂಡ ಅಷ್ಟೇ ಗಾಢವಾದ ಬಣ್ಣ ಅಂತಂದರೆ ಈ ಮರೂನ್ ಕಲರ್ ಅಂತ ಹೇಳ್ತೀವಲ್ಲ ಈ ರೀತಿ, ಹಾಗೆ ನೇರಳೆ ಬಣ್ಣದಾಗಿರ್ಬೋದು ಅಥವಾ ಡಾರ್ಕ್ ನೀಲಿ ಬಣ್ಣದಾಗಿರ್ಬೋದು, ಈ ರೀತಿಯ ಒಂದು ಬ್ಲೌಸ್ ಪೀಸನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಹಾಗೆ ಇನ್ನು ಉಳಿದಂತೆ ದೇವಿಗೆ ಹುಳಿ ಹಣ್ಣು ಅಂತಂದರೆ ಎಲೆ ಅಡಿಕೆಯನ್ನು ಇಟ್ಟು ತಾಂಬೂಲವನ್ನು ಇಡಬೇಕಾದ್ರೆ ಹುಳಿ ಹಣ್ಣು ಅಂದರೆ ಕಿತ್ತಳೆ ಹಣ್ಣಾಗಿರ್ಬೋದು ಅಥವಾ ದ್ರಾಕ್ಷಿ ಹಣ್ಣು, ಈ ರೀತಿಯ ಹಣ್ಣನ್ನು ನೀವಿಟ್ಟು ದೇವಿಗೆ ಉಡಿಯನ್ನು ತುಂಬಬೇಕಾಗತ್ತೆ. ಇದಿಷ್ಟು ಕೂಡ ನಾಳೆ ದಿನ ಅಂದರೆ ಯಾರು ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಈ ರೀತಿಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಬೆಳಗ್ಗೆ ನಾನು ಹೇಳಿದಂಥ ಈ ಸಮಯದಲ್ಲಿ ನೀವು ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ನಂತರ ನೀವು ಲಕ್ಷ್ಮಿಯಲ್ಲಿ ಅಂದರೆ ಜ್ಯೇಷ್ಠ ಲಕ್ಷ್ಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯವನ್ನು ನಾಶವನ್ನು ಮಾಡು ಅಂತ ಹೇಳಿ ನಾನು ನಿನಗೆ ಪೂಜೆಯನ್ನು ಸಲ್ಲಿಸಿದ್ದೀನಿ, ಸ್ವೀಕಾರವನ್ನು ಮಾಡು, ಹಾಗೆ ನನ್ನ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯಗಳನ್ನು ಕೂಡ ನಾಶ ಮಾಡು ಅಂತ ಹೇಳಿ ನೀವು ಜ್ಯೇಷ್ಠ ಲಕ್ಷ್ಮಿಗೆ ಪೂಜೆಯನ್ನು ಮಾಡಿಕೊಂಡು ಈ ರೀತಿಯಲ್ಲಿ ಪೂಜೆಯ ಸಮರ್ಪಣೆಯನ್ನು ಕೂಡ ಮಾಡಬೇಕಾಗುತ್ತೆ. ಇನ್ನು ಯಾರ ಮನೆಯಲ್ಲಿ ಈ ಥರ ಕಲಶ ಏನೂ ಕೂಡ ಇಡೋಂಥ ಪದ್ಧತಿ ಇಲ್ಲ ಅಥವಾ ನಾವು ಇಡಲ್ಲ ಅಂತನ್ನೋರು ಸರಳವಾಗಿ ಲಕ್ಷ್ಮಿ ಫೋಟೋ ಇದ್ದರೆ ನೀವು ಅಲ್ಲೇ ಜ್ಯೇಷ್ಠ ಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಅದೇ ಒಂದು ಸಮಯದಲ್ಲಿ ನೀವು ದೇವಿಗೆ ಅಂದರೆ ಲಕ್ಷ್ಮಿ ಫೋಟೋ ಇದ್ದರೆ ಅದಕ್ಕೆ ಪೂಜೆಯನ್ನು ಮಾಡಿಕೊಂಡು ಧೂಪ ದೀಪ ನೈವೇದ್ಯ ಮತ್ತು ಎಲ್ಲವನ್ನು ಕೂಡ ಮಂತ್ರ ಆಗಿರಲಿ, ನಾನು ಏನು ಹೇಳ್ಕೊಟ್ಟೆ ಅದೇ ಮಂತ್ರವನ್ನು ಫೋಟೋ ಮುಂದೆ ಕೂಡ ನೀವು ಹೇಳ್ಬೋದು. ಹಾಗೆ ನಾಳೆ ದಿನ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಿದ ನಂತರ ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇನ್ಯಾವುದೇ ರೀತಿಯಲ್ಲಿ ಕಲಶ ಕದಲಿಸ್ಬೇಕಾ ಅಥವಾ ಈ ರೀತಿಯೆಲ್ಲ ಯಾವುದೇ ರೀತಿ ಗೊಂದಲಗಳಿಲ್ಲ. ಕೈಯಲ್ಲಿರುವಂಥ ಅಕ್ಷತೆ ಸಮರ್ಪಣೆಯನ್ನು ಮಾಡಿ ಪೂಜೆ ಸಮರ್ಪಣೆಯನ್ನು ಮಾಡಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಸಾಕು. ಇನ್ನುಳಿದಂತೆ ಸಂಜೆ ವೇಳೆಗೆ ತಪ್ಪದೆ ಎಲ್ಲರೂ ಕೂಡ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ಅಂದರೆ ಯಾರೆಲ್ಲ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು ಮಾಡಿದ್ರೂ ಕೂಡ ಸಂಜೆ ವೇಳೆ ಮಹಾಲಕ್ಷ್ಮಿಯನ್ನು ಆಹ್ವಾನವನ್ನು ಮಾಡ್ಕೋಬೇಕಲ್ವ, ಹಾಗಾಗಿ ಸಂಜೆ ವೇಳೆ ಮಹಾಲಕ್ಷ್ಮಿಯ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ನಾನು ಈಗಾಗಲೇ ಯಾವ ರೀತಿ ತಂತ್ರ ಪರಿಹಾರವನ್ನು ಮಾಡಬೇಕು ಅಂತ ನಾನು ಈಗಾಗಲೇ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಆ ವಿಡಿಯೋ ಈ ವಿಡಿಯೋ ಕೊನೆಯಲ್ಲೂ ಕೂಡ ಬರುತ್ತೆ. ನೀವು ಆ ವಿಡಿಯೋನ ನೋಡು ಕೂಡ ಸಂಜೆ ವೇಳೆ ಸರಳವಾಗಿ, ಬಹಳನೇ ಸರಳವಾಗಿ, ಆದರೆ ಬಹಳನೇ ಒಂದು ಉಪಯುಕ್ತವಾದಂಥ ತಂತ್ರ ಸಾಧನವನ್ನು ನೀವು ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಆ ಕಳಶದ ನೀರೇನಿದೆ ಅದನ್ನು ಅರಳಿ ಮರದ ಬುಡಕ್ಕೆ ಶನಿವಾರದ ದಿನ ಹೋಗಿ ನೀವು ಹಾಕಬೇಕಾಗತ್ತೆ. ಯಾಕಂದರೆ ಶನಿವಾರ ಮಹಾವಿಷ್ಣು ಹಾಗೆ ಲಕ್ಷ್ಮೀ ಸಮೇತ ಬಂದು ಅಲ್ಲಿ ನೆಲೆಸಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಶನಿವಾರದ ದಿನ ಆ ಕಳಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಹೋಗಿ, ಅಂದರೆ ಜ್ಯೇಷ್ಠ ಲಕ್ಷ್ಮಿಯನ್ನು ಆಹ್ವಾನವನ್ನು ಮಾಡಿರ್ತೀರಲ್ಲ, ಆ ಕಳಶದ ನೀರನ್ನು ನೀವು ಅರಳಿ ಮರದ ಬುಡದ ಕೆಳಗೆ ಅಥವಾ ಅಶ್ವತ್ಥ ವೃಕ್ಷ ಅಂತ ಏನು ಹೇಳ್ತೀವಿ, ಈ ಒಂದು ಮರದ ಕೆಳಗೆ ಹಾಕಿ ನೀವು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯವೆಲ್ಲವೂ ಕೂಡ ನಿವಾರಣೆಯಾಗಿ ಲಕ್ಷ್ಮೀ ಸಮೇತ ನಾರಾಯಣನ ಸಂಪೂರ್ಣ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಹಾಗೆ ನೀವು ಯಾರೆಲ್ಲ varamahalakshmi ವ್ರತದ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಖಂಡಿತವಾಗ್ಲೂ ಆ ಆಚರಣೆಯನ್ನು ಮಾಡೋಕ್ಕೆ ಉತ್ತಮವಾದಂಥ ಒಂದು ಪಾಸಿಟಿವಿಟಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಹಾಗಾಗಿ ಯಾರೆಲ್ಲ varamahalakshmi ವ್ರತದ ಆಚರಣೆಯನ್ನು ಮಾಡ್ತೀರಾ, ತಪ್ಪದೇ ನಾಳೆ ದಿನ ಈ ಒಂದು ಜ್ಯೇಷ್ಠ ಲಕ್ಷ್ಮಿ ವ್ರತವನ್ನು ಈ ರೀತಿಯಾಗಿ ಬಹಳನೇ ಸರಳವಾಗಿ ಆಚರಣೆಯನ್ನು ಮಾಡಿ ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ varamahalakshmi ವ್ರತದ ಬಗ್ಗೆ ತಿಳಿಬೇಕು ಅಂತಿರ್ತೀರ, ಹಾಗೆ varamahalakshmi ವ್ರತದ ದಿನ ನಾವು ಯಾವ ರೀತಿ ತಂತ್ರ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ, ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಕೇವಲ ಸೇವಾ ಶುಲ್ಕ ಬಂದು 101 ಇರುತ್ತೆ ಅಷ್ಟೇ. ನೀವು ಸಂಪೂರ್ಣವಾಗಿ varamahalakshmi ವ್ರತದ ಆಚರಣೆ ಬಗ್ಗೆ ಹಾಗೆ ತಂತ್ರ ಪರಿಹಾರದ ಬಗ್ಗೆ ಝೂಮ್ ಆ್ಯಪ್ನಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಝೂಮ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ನಾವು ಕಳಿಸುವಂಥ, ಅಂದರೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಕಳಿಸುವಂಥ ಲಿಂಕ್ಗೆ ನೀವು ಜಾಯ್ನ್ ಆದರೆ ಆಯಿತು. ನಾನು ನಿಮಗೆ ದಿನಾಂಕ ಹಾಗೆ ಸಮಯ, ಆನ್ಲೈನ್ ಕ್ಲಾಸ್ ನಡೆಯುವಂಥ ಒಂದು ಸಮಯ ಎಲ್ಲವನ್ನು ಕೂಡ ನನ್ನ ಗ್ರೂಪ್ನಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಹಾಗಾಗಿ ಯಾರೆಲ್ಲ varamahalakshmi ವ್ರತದ ದಿನ ಮಾಡುವಂಥ ತಂತ್ರ ಪರಿಹಾರವನ್ನು ಕಲಿಬೇಕು ಅಂತಿದ್ರೆ, ಹಾಗೆ ಸರಳವಾಗಿ ಯಾರೇ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಲಿ ಅಥವಾ ಮಾಡದೇ ಇದ್ದರೂ ಕೂಡ ಮಾಡಿಕೊಳ್ಳುವಂಥ ಸರಳ ಮಂತ್ರ ಹಾಗೆ ತಂತ್ರ ಪರಿಹಾರವನ್ನು ತಿಳಿಸ್ಕೊಳ್ಳೋದ್ರಿಂದ ನೀವು ಈ ಒಂದು ಗ್ರೂಪ್ಗೆ ಜಾಯ್ನ್ ಆಗಬಹುದು. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನು ನನ್ನ ಮುಂದಿನ ವಿಡಿಯೋಗಳಲ್ಲಿ varamahalakshmi ವ್ರತದ ಬಗ್ಗೆ ಹೆಚ್ಚಾಗಿ ಮಾಹಿತಿಯನ್ನು ತಿಳಿಸ್ಕೊಡೋದ್ರಿಂದ ಮತ್ತೆ ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.